ಮದುವೆ ಆಗಬೇಕು ಅಂತ ಬಯಸುವ ಬಹಳಷ್ಟು ಜನ ಹುಡುಗರು ಒಂದು ಕಡೆಗಿದ್ದಾರೆ, ಮದುವೆಯಾಗಬೇಕು ಅಂತ ಬಯಸುವ ಹುಡುಗಿಯರು ಇನ್ನೊಂದು ಕಡೆಗಿದ್ದಾರೆ. ಇವರಿಬ್ಬರ ಸಂಖ್ಯೆ ಕೂಡ ಬೇಕಾದಷ್ಟಿದೆ. ಆದರೆ ನಮ್ಮ ಹುಡುಗನಿಗೆ ಸರಿಯಾದ ಹುಡುಗಿ ಸಿಗ್ತಾ ಇಲ್ಲ, ನಮ್ಮ ಹುಡುಗಿಗೆ ಸರಿಯಾದ ಹುಡುಗ ಸಿಗ್ತಾ ಇಲ್ಲ ಅಂತ ವ್ಯಥೆ ಪಡುವ ತಂದೆ ತಾಯಿ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದೆ. ಅಂದರೆ ಏನಿದೆ ಅರ್ಥ ಆಗ್ತಾ ಇದೆ? ಹುಡುಗರಿದ್ದಾರೆ, ಹುಡುಗಿಯರಿದ್ದಾರೆ, ಆದರೆ ಅವರಿಬ್ಬರ ಮಧ್ಯೆ ವಿವಾಹ ಏರ್ಪಡೋದಕ್ಕೆ ಅಷ್ಟು ಸುಲಭ ಮಾರ್ಗ ಸಾಧ್ಯ ಆಗ್ತಾ ಇಲ್ಲ. ಹೌದು, ಈ ಕಾಲದಲ್ಲಿ ಇಷ್ಟೊಂದು ಟೆಕ್ನಾಲಜಿ ಇರುವಾಗ, ಇಷ್ಟೊಂದು ಕಮ್ಯುನಿಕೇಷನ್ ಇರುವಾಗ, ಪರಸ್ಪರರ ಭೇಟಿ ಮಾತುಕತೆ ಇಷ್ಟು ಸುಲಭವಾದಾಗ ಮದುವೆಗೆ ಹುಡುಗ ಹುಡುಗಿ ಪರಸ್ಪರ ಆಯ್ಕೆ ಮಾಡಿಕೊಳ್ಳೋದು ಕಷ್ಟವಾಗ್ತಾ ಇದೆ. ಯಾಕೆ? ಮುಖ್ಯವಾಗಿ ನಾವಿವತ್ತು ನಮಗೆ ಯಾವ ರೀತಿಯಾದಂತಹ ಹುಡುಗ ಬೇಕು ಅಥವಾ ನಮಗೆ ಯಾವ ರೀತಿಯಾದಂತಹ ಹುಡುಗಿ ಬೇಕು ಎನ್ನುವುದರ ಬಗೆಗೆ ಒಂದು ಸ್ಪಷ್ಟತೆಯನ್ನು ಹೊಂದಿರಬೇಕು. ಹುಡುಗ ಅಥವಾ ಹುಡುಗಿಯ ತೂಕ ಏನು, ಬಣ್ಣ ಏನು, ಓದಿದ್ದೇನು, ಎಲ್ಲಿಯವಳು ಅಥವಾ ಎಲ್ಲಿಯವನು, ಯಾವ ಪರಿಸರದಿಂದ ಬಂದಿದ್ದಾನೆ ಅಂದರೆ ಪ್ರತಿಯೊಂದನ್ನು ಕೂಡ ಅಳೆದು ತೂಗಿ ಅಳೆದು ತೂಗಿ ಹೊಂದಾಣಿಕೆ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದರೆ ಯಾವುದು ಮುಖ್ಯವಾಗಬೇಕು, ಯಾವುದು ತುಂಬ ನಾನು ಗಮನಿಸಲೇಬೇಕು, ಅದು ಮಿಸ್ ಆಗಿ ಹೋಗ್ಬಿಡುತ್ತೆ. ನಿಜವಾಗಿ ಒಬ್ಬ ಹುಡುಗಿಯಲ್ಲಿ, ಒಬ್ಬ ಹುಡುಗನಲ್ಲಿ, ಅಂದರೆ ಒಬ್ಬ ವ್ಯಕ್ತಿಯಲ್ಲಿ ಇರಬೇಕಾದಂತಹ ಮುಖ್ಯವಾದ ಗುಣ ಯಾವುದು, ನಾವು ಅದನ್ನು ಫೋಕಸ್ ಮಾಡದೆ ಹೋದರೆ ನಮಗೆ ಸರಿಯಾದವರನ್ನು ಆಯ್ಕೆ ಮಾಡಿಕೊಳ್ಳೋದ್ರಲ್ಲಿ ನಾವು ಎಡವು ಬಿಡ್ತೀವಿ. ಎಷ್ಟೋ ಸಂದರ್ಭದಲ್ಲಿ ಕೇವಲ ಬಾಹ್ಯವಾದಂತಹ ರೂಪವನ್ನು, ಬಾಹ್ಯವಾದಂತಹ ಆಡಂಬರವನ್ನು, ಬಾಹ್ಯವಾದಂತಹ ವರ್ತನೆಯನ್ನು ನೋಡಿ ನಿರ್ಧರಿಸಿದರೆ ನಾವು ಇಡೀ ಜೀವನವನ್ನು ನಡೆಸುವಂಥ ಸಂದರ್ಭದಲ್ಲಿ ಎಡವುವ ಅಪಾಯ ಜಾಸ್ತಿ ಇದೆ. ಹಾಗಾದರೆ ಹುಡುಗ ಮತ್ತು ಹುಡುಗಿ ತಮ್ಮ ಬದುಕಿನಲ್ಲಿ ಸಂಗಾತಿಯನ್ನು ಆಯ್ಕೆ ಮಾಡಿಕೊಳ್ಳುವಾಗ ಏನನ್ನ ನೋಡಬೇಕು? ಅಷ್ಟೇ ಅಲ್ಲ, ಅವರ ಎರಡು ಕುಟುಂಬದವರು ಕೂಡ ಏನನ್ನ ಗಮನಿಸಬೇಕು? ಇದು ಬಹಳ ಮುಖ್ಯವಾದದ್ದು. ಮೊಟ್ಟ ಮೊದಲು ಇಡೀ ಆಯ್ಕೆಯ ಪ್ರಕ್ರಿಯೆಯಲ್ಲಿಯೇ ಒಂದು ಸರಳವಾದ ಆಲೋಚನಾ ಕ್ರಮ ಬಹಳ ಮುಖ್ಯವಾದದ್ದು. ಒಂದು ಸರಳವಾದ ಆಲೋಚನಾ ಕ್ರಮ ಇಲ್ಲದೆ ಹೋದರೆ, ಸರಳವಾದ ರೀತಿಯಿಂದ ನಾವಿದನ್ನು ಯೋಚನೆ ಮಾಡದೆ ಹೋದರೆ ಮತ್ತು ಯಾವುದು ನಮಗೆ ಮುಖ್ಯವಾಗಿ ಬೇಕು ಎನ್ನುವುದನ್ನು ಫೋಕಸ್ ಮಾಡದೆ ಹೋದರೆ ನಾವು ಎಷ್ಟೋ ಸಾರಿ ಕೇವಲ ಹೊರಗಿನ ವಿಚಾರಗಳಿಗೆ ಮಾತ್ರ ಗಮನ ಕೊಟ್ಟು ನಿಜವಾದ ಸತ್ವವನ್ನು ಕಡೆಗಣಿಸಿ ಬಿಡಬಹುದಾದಂತಹ ಅಪಾಯ ಇದೆ. ಒಂದು ಹಣ್ಣಿನಲ್ಲಿ ಹೇಗೆ ಅದರ ತಿರುಳು ಮುಖ್ಯವೋ ಹಾಗೆ ಯಾವುದೇ ಒಂದು ಸಂಬಂಧದಲ್ಲಿ ವ್ಯಕ್ತಿತ್ವದ ಆಳದಲ್ಲಿ ದೊರೆಯುವಂತಹ ಸತ್ವ ಮುಖ್ಯವಾಗಬೇಕು. ಮೇಲ್ನೋಟದ ಒಂದು ಆಕರ್ಷಣೆಯಾಗಲಿ ಅಥವಾ ಹುದ್ದೆಯ ದುಡ್ಡು ಮಾಡುವಂತಹ ವೈಭವವಾಗಲಿ, ಇದರ ಆಚೆ ಪರಸ್ಪರರು ಹೇಗೆ ಬದುಕಬೇಕು ಎನ್ನುವ ನಿಟ್ಟಿನಲ್ಲಿ ಬದುಕೋದಕ್ಕೆ ಬೇಕಾದಂತಹ ಭಾವನಾತ್ಮಕವಾದಂತಹ ಒಬ್ಬರಿಗೆ ಒಬ್ಬರು ಕೊಡಬಹುದಾದಂತಹ ಕೊಡಲೇಬೇಕಾದಂತಹ ಸಾಂಗತ್ಯ ಇದೆಯಲ್ಲ, ಆ ಸಾಂಗತ್ಯ ಯಾವ ರೀತಿಯಲ್ಲಿ ಇರಬೇಕು ಅನ್ನುವುದನ್ನೇ ಪರಸ್ಪರರು ಅತ್ಯಂತ ಪ್ರಬುದ್ಧತೆಯಿಂದ ಯೋಚಿಸಬೇಕಾಗಿದೆ. ಇಲ್ಲದೆ ಹೋದರೆ ಸುಮ್ಮನೆ ಅವ್ರು ಯಾರೋ ಹೇಳಿದ್ರು, ಇವ್ರು ಯಾರೋ ಹೇಳಿದ್ರು, ಅದ್ಯಾವುದಕ್ಕೋ ಗಮನ ಇದ್ಯಾವುದಕ್ಕೋ ಗಮನ ಖಂಡಿತ ಕೊಡಬಾರದು. ಈ ಎಲ್ಲ ವಿಚಾರಗಳ ಬಗ್ಗೆ ನಾವು ಒಂದು ಹುಡುಗನನ್ನು ಹುಡುಗಿಯನ್ನು ಆಯ್ಕೆ ಮಾಡಿಕೊಳ್ಳುವಾಗ ಏನೇನೆಲ್ಲ ನೋಡಬೇಕು, ಹೇಗೆ ನೋಡಬೇಕು, ಯಾವೆಲ್ಲ ಅಂಶಗಳ ಬಗೆಗೆ ಹೆಚ್ಚಿನ ಒತ್ತು ಕೊಡಬೇಕು ಅನ್ನುವುದನ್ನು ಆಪ್ತ ಸಲಹೆಗಾರರು ಲೇಖಕಿಯೂ ಆಗಿರುವಂತಹ ಡಾಕ್ಟರ್ ಶಾಂತಾ ನಾಗರಾಜ್ ಅವರು ವಿವರಿಸಿದ್ದಾರೆ.
ತಮ್ಮ ಮಕ್ಕಳಿಗೆ ಅರೇಂಜ್ marriage ಮಾಡೋಕ್ಕೆ ಹೊರಟ ತಂದೆ ತಾಯಿಗಳು ಒಂದು ಸ್ಪಷ್ಟವಾದ ನಿರ್ಧಾರ ಮತ್ತು ಒಂದು ಕಲ್ಪನೆಯನ್ನು ಮನಸ್ಸನ್ನು ಮುಂದಿಟ್ಕೋಬೇಕು. ಇಟ್ಕೊಂಡು ನಾವು ಹೆಣ್ಣನ್ನು ಹುಡ್ಕೋಕ್ಕೆ ಹೊರಟಿದ್ದೀವಿ ಅಥವಾ ನಾವು ಗಂಡನ್ನು ಹುಡ್ಕೊಂಡಿದ್ದೀವಿ, ಇದನ್ನು ಆದಷ್ಟು ಸರಳೀಕೃತಗೊಳಿಸ್ಕೊಳ್ಳೋದು ಹೇಗೆ ಅನ್ನೋದನ್ನು ಯೋಚನೆ ಮಾಡಬೇಕು. ಯಾಕೆಂದರೆ ಇವತ್ತು ಅವ್ರಿಗೆ ಅರ್ಥ ಆಗಬೇಕು, ಇವತ್ತು ಎಷ್ಟು ಮದುವೆಗಳು ಆಗದೆ ನಿಲ್ತಾ ಇದೆ, ಆಗ್ತಾ ಇಲ್ಲ, ಹೆಣ್ಣಿನ ಸಂಖ್ಯೆ ಜಾಸ್ತಿ ಕಡಿಮೆ ಆಗಿದೆ, ಜಾಸ್ತಿ ಇಲ್ಲ, ಗಂಡಿನ ಸಂಖ್ಯೆ ಜಾಸ್ತಿ ಇದೆ, ಮತ್ತು ಹೆಣ್ಣು ಮಕ್ಕಳು ವಿದ್ಯಾ ವಿದ್ಯಾವಂತರು ತುಂಬ ಆಗಿ ಅವರ ಅಗತ್ಯಗಳು ಬೇರೆ ಆಗಿದೆ. ಗಂಡು ಮಕ್ಕಳು ಕೆಲವರು ತುಂಬ ವಿದ್ಯಾವಂತರಾಗಿದ್ದಾರೆ, ಕೆಲವರು ವಿದ್ಯೆಯಲ್ಲಿ ಹಿಂದುಳಿದು ಬಿಟ್ಟಿದ್ದಾರೆ. ಇವತ್ತು ಪುರೋಹಿತರಿಗೆ ಹೆಣ್ಣು ಸಿಗ್ತಾ ಇಲ್ಲ. ರೈತರ ರೈತಾಪಿ ವರ್ಗ ಮಾಡಿಕೊಂಡು ಮನೆಯಲ್ಲಿ ಜಮೀನ್ದಾರಿಕೆ ಮಾಡಿಕೊಂಡು ಇಟ್ಕೊಂಡು ಅವ್ರು ಎಷ್ಟೇ ಶ್ರೀಮಂತರಾಗಿದ್ದರು ಅವರನ್ನು ಹಳ್ಳಿಗಳಿಗೆ ಹೆಣ್ಣನ್ನು ಕೊಡ್ತಾ ಇಲ್ಲ, ಅಥವಾ ಹುಡುಗಿಯರು ಮದುವೆ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾ ಇಲ್ಲ. ಹುಡುಗರಿಗಿಂತ ಹುಡುಗಿಯರು ಸು ಸುವ್ಯವಸ್ಥಿತವಾದ ಕೆಲಸಗಳಲ್ಲಿ ಇದ್ಬಿಟ್ಟಿದ್ದಾರೆ. ಈಗಾಗಲೇ ಕೈ ತುಂಬ ಸಂಪಾದನೆ ಮಾಡ್ತಾ ಇದ್ದಾರೆ. ಆರ್ಥಿಕವಾಗಿ ಒಬ್ಬರ ಮೇಲೆ ಒಬ್ಬರು ಡಿಪೆಂಡ್ ಆಗಿಲ್ಲ, ಯಾರನ್ನು ಯಾರನ್ನು ಯಾರು ಸಾಕಬೇಕಾಗಿಲ್ಲ. ಈ ಎಲ್ಲ ತಿಳುವಳಿಕೆಗಳನ್ನು ಗಂಡಿನ ಮನೆಯವರಾಗಲಿ ಹೆಣ್ಣಿನ ಮನೆಯವರಾಗಲಿ ಮೊದಲು ತಮ್ಮ ಕಣ್ಣು ಮುಂದೆ ಇಟ್ಕೋಬೇಕು. ಯಾಕೆಂದರೆ ನಮ್ಮ ತಾಯಿ, ನಮ್ಮ ಅಜ್ಜಿ, ನಮ್ಮ ಕಾಲ ನಾವು ಹೆಣ್ಣನ್ನು ಗಂಡನ್ನು ಹುಡುಕ್ತಾ ಇದ್ದ ಅಗತ್ಯಗಳಿಗೂ ಅಥವಾ ಹುಡುಕ್ತಾ ಇದ್ದ ಸಾಮಾಜಿಕ ಸ್ಥಿತಿಗಳಿಗೂ ಇವತ್ತಿನ ಸ್ಥಿತಿಗೂ ಬಹಳ ವ್ಯತ್ಯಾಸ ಇದೆ. ನಾವು ಆದಷ್ಟು ಬದುಕನ್ನು ಸರಳೀಕೃತಗೊಳಿಸ್ಕೊಂಡಷ್ಟು ಸುಲಭವಾದ ಮದುವೆಗಳಾಗಕ್ಕೆ ಸಾಧ್ಯ ಆಗುತ್ತೆ. ನಾವೆಲ್ಲದರಲ್ಲೂ ಅತ್ಯಂತ ಸೂಕ್ಷ್ಮವಾಗಿ ಇದು ಹೀಗೇ ಇರಬೇಕು, ಇಷ್ಟೇ ಸಂಬಳ ಬರ್ತಾ ಇರಬೇಕು, ಇಂಥದೇ ಕೆಲಸದಲ್ಲಿರಬೇಕು ಅಂತ ನಾವು ಪಟ್ಟಿ ಮಾಡ್ಕೊಂಡು ಹೋದರೆ ಮೇಡ್ ಟು ಆರ್ಡರ್, ಯಾರಿಗೂ ಯಾರು ಗಂಡು ಸಿಗಲ್ಲ, ಹೆಣ್ಣು ಸಿಗಲ್ಲ. ನಾವು ಅದೇನು ಬಂಗಾರ ಕೊಟ್ಬಿಟ್ಟು ಒಡವೆ ಅಲ್ಲ, ನಂಗೆ ಈ ಥರ ಮಾಡಿಕೊಡು ಆ ಥರ ಮಾಡಿಕೊಡು, ಇಲ್ಲ. ನಾವು ಹೀಗೇ ಇರಬೇಕು ಅಂತ ಮೊದಲೇ ಒಂದು ಪಟ್ಟಿ ಹಾಕ್ಕೊಂಡ್ರೆ ಖಂಡಿತ ಆ ಥರದವ್ರು ಸಿಗಲ್ಲ. ಯಾರೂ ಪರಿಪೂರ್ಣರು ಅಲ್ಲ, ಯಾರ ನಿರೀಕ್ಷೆಗೆ ಯಾರೂ ಬಗ್ಗಕ್ಕೂ ಆಗೋದಿಲ್ಲ. ಇದನ್ನು ಮೊದಲು ಪೇರೆಂಟ್ಸ್ ತಿಳ್ಕೋಬೇಕು. ಅವರು ಮೆಟ್ರಿಮೋನಿ ಅಂತ ಒಂದು ಸಂಸ್ಥೆಗಳಿಗೆ ಹೋದರೆ ಸುಲಭವಾಗಿ ಒಂದು ಹೇಳಬೇಕು, ನಮಗೆ ಇಷ್ಟು ಜಾತಕ ಅಥವಾ ಗೋತ್ರ ಇಷ್ಟು ಕೂಡಿದ್ರೆ ಸಾಕು. ಅಲ್ಲಿ ಸರಳಕೃತ ಸರಳೀಕೃತವಾದಂಥ ಒಂದು ಆಪ್ಷನ್ಸ್ಗಳನ್ನು ಕೊಡ್ತಾ ಹೋಗಬೇಕು. ಇಷ್ಟು ಸಂಬಳ ಬಂದರೂ ಸಾಕು ಅಥವಾ ಇಷ್ಟು ಸಂಬಳ ಬಂದರೂ ಸಾಕು. ಅಲ್ಲಿ ಎಲ್ಲೂ ಎರಡು ಮೂರು ಆಪ್ಷನ್ಗಳನ್ನು ಕೊಡಬೇಕು. ನಮ್ಗೆ ಇಷ್ಟೇ ಬರಬೇಕು, ಇದು ಹೀಗೆ ಇರಬೇಕು, ಅದು ತುಂಬ ಕಷ್ಟ ಆಗುತ್ತೆ. ಕಷ್ಟ ಅಂದರೆ ಹೇಗಾಗತ್ತೆ ಅಂದರೆ ಇವ್ರ ನಿರೀಕ್ಷೆಗೆ ಜಗತ್ತಿನಲ್ಲಿ ಎಲ್ಲೂ ಸಿ ಹಾಗಾದರೆ ಇವ್ರಿಗೆ ಮಾತ್ರ ನಿರೀಕ್ಷೆ ಇರುತ್ತೆ, ಬೇರೆಯವ್ರಿಗಿರಲ್ವಾ? ಇವ್ರ ಬಗ್ಗೆ ಅವ್ರಿಗೂ ಆಸ್ತಿ ನಿರೀಕ್ಷೆ ಇರುತ್ತಲ್ವ? ಹೀಗೆ ಪರಸ್ಪರನ ನಿರೀಕ್ಷಣೆ ಮಾಡ್ಕೊತ ಕೂತ್ಕೊಂಡ್ಬಿಟ್ರೆ ಖಂಡಿತ ಆಗಲ್ಲ. ಇಲ್ಲಿ ನಾಲ್ಕೈದು ಅಂಶಗಳನ್ನು ಅವರು ಸರಳೀಕೃತಗೊಳಿಸ್ಬೇಕು. ಒಂದು ಜಾತಕಕ್ಕೆ ವಿಪರೀತ ಮನ್ನಣೆ ಕೊಡ್ತಾ ಹೋದರೆ ಖಂಡಿತ ಕಷ್ಟ ಆಗುತ್ತೆ. ಇಂಥ ನಕ್ಷತ್ರ ಇಂಥ ಅದನ್ನೆಲ್ಲ ಕೊಟ್ಟು ಮಾಡಿದ ಮದುವೆಗಳು ಏನು ಎಲ್ಲವೂ ನೂರಕ್ಕೆ ನೂರು ಸಕ್ಸಸ್ ಆಗಿಲ್ಲ. ಸ್ವಲ್ಪ ಮಟ್ಟಿಗೆ ಮೇಲ್ನೋಟಕ್ಕೆ ಎಷ್ಟೆಷ್ಟಾಗುತ್ತೋ ಅಷ್ಟನ್ನು ಇವಾಗ ಪುರೋಹಿತ ವರ್ಗ ಕೂಡ ತುಂಬ ಲಿಬ್ರಲ್ ಆಗಿ ಯೋಚನೆ ಮಾಡೋದು ಕಲ್ತ್ಕೊಂಡಿದ್ದಾರೆ. ಇಷ್ಟು ಕೂಡಿದ್ರೆ ಸಾಕಮ್ಮ ಮಾಡ್ಕೊಳ್ಳಿ ಅಂತ ಹೇಳುವಂಥವ್ರು ಇದ್ದಾರೆ. ಇವ್ರು ಅದನ್ನೇ ಪರ್ಟಿಕ್ಯುಲರ್ ಆಗಿ ಮಾಡ್ಕೊಂಡ್ರೆ ಸಿಗೋಲ್ಲ ಒಂದು. ಎರಡನೇದು ಕೆಲಸದ ಬಗ್ಗೆ, ಹುಡುಗಿಗೆ ಹಿಂಗೆ ಕೆಲಸ ಇರಬೇಕು, ಹುಡುಗಂಗೆ ಇಂಥ ಕೆಲಸ ಇರಬೇಕು, ಇಲ್ಲ. ಬದುಕಕ್ಕೆ ಒಂದಿಷ್ಟು ದುಡ್ಡಿದ್ರೆ ಸಾಕು, ಬದುಕಕ್ಕೆ ಸುಲಭವಾದ ಬದುಕನ್ನು ನಿರ್ವಹಿಸಬಲ್ಲರ ಅದನ್ನು ನೋಡ್ಕೊಳ್ಬೇಕು, ಅದನ್ನು ಇಳಿಸ್ಬೇಕು. ಇನ್ನೊಂದು ಸೌಂದರ್ಯ ಪ್ರಜ್ಞೆ, ನನ್ನ ಗಂಡ ನನ್ನ ಮಗ ಹೆಂಗಿದ್ರು ಪರವಾಗಿಲ್ಲ, ಬರೋ ಹುಡುಗಿ ಫಿಲಮ್ ಸ್ಟಾರ್ ಥರ ಇರಬೇಕು. ಈ ಥರದ ನಿರೀಕ್ಷೆಗಳೆಲ್ಲ ಖಂಡಿತ ಯಾವ ಕಾಲಕ್ಕೂ ಆರೋಗ್ಯಕರವಾದ ನಿರೀಕ್ಷೆ ಅಲ್ಲ. ಸೌಂದರ್ಯ ಪ್ರಶ್ನೆ ಪ್ರಶ್ನೆ ಬಂದಾಗ ಕೂಡ ಲಕ್ಷಣವಾಗಿದ್ದರೆ ಸಾಕು, ಕಣ್ಣು ಮಗು ಎಲ್ಲ ಅದಾದ್ರ ಕೆಲಸ ಮಾಡ್ತಾ ಇದ್ರೆ ಸಾಕು. ಯಾಕೆಂದರೆ ನೋಡೋಕೆ ಚೆನ್ನಾಗಿದ್ದು ಕಣ್ಣೇ ಕಾಣದೇ ಇರೋದು, ಏನು ಇನ್ನೇನೋ ತೊಂದರೆಗಳಿರೋದು, ಶಾರೀರಿಕವಾಗಿ ತೊಂದರೆಗಳಿರೋದು ಕಷ್ಟ ಆಗತ್ತೆ ಅಂತಂದು ಇದನ್ನೆಲ್ಲ ನಿರೀಕ್ಷೆ ಮಾಡೋದಕ್ಕಾಗೋದೂ ಇಲ್ಲ. ಸೊ ಒಂದು ರೀತಿಯಲ್ಲಿ ಈ ಥರ ರಿಜಿಡ್ ಆಗಿರುವಂಥ ಅಂಶಗಳನ್ನೆಲ್ಲ ಬಿಟ್ಟು ತಮ್ಮನ್ನು ತಾವು ಸರಳೀಕೃತಗೊಳಿಸ್ಕೊತಾ, ಹೆಣ್ಣವರು ಅಷ್ಟೇ ಗಣ್ಣವರು ಅಷ್ಟೇನೆ. ಆಮೇಲಿಂದ ಅವ್ರು ಎಷ್ಟು ಬಂಗಾರ ಹಾಕ್ತಾರೆ, ಎಷ್ಟು ಒಂದು ರಾಶಿ ಬಂಗಾರ ಹಾಕಿದ್ರು ಈ ಕಣ್ಮ ಹೆಣ್ಮಕ್ಳು ಹಾಕೊಳ್ಳೋದೇ ಇಲ್ಲ. ಅದ್ರ ಪಡ್ಗದು ಬ್ಯಾಂಕಲ್ಲಿ ಬಿದ್ದಿರುತ್ತೆ, ಇವ್ರ ಪಾಡಿಗೆ ಓಡಾಡ್ತಾ ಇರ್ತಾರೆ.
ಇವಾಗಿನ ಕಾಲದ ಅಗತ್ಯಗಳನ್ನು ಗಮನಿಸ್ಬಿಟ್ಟು ಹೆಣ್ಮಕ್ಳು ಗಂಡ್ಮಕ್ಳು ಅವ್ರವ್ರ ಬದುಕನ್ನು ಸು ಚೆನ್ನಾಗಿ ಸುಲಲಿತವಾಗಿ ನಡೆಸ್ಕೊಂಡು ಹೋದ್ರೆ ಸಾಕು ಅನ್ನುವಂಥ ಔದಾರ್ಯವನ್ನು ಇವತ್ತು ಪೇರೆಂಟ್ಸ್ ಪಡ್ಕೋಬೇಕಾಗಿದೆ. ಗಂಡಿನ ಮನೆಯವರಾಗಲಿ ಹೆಣ್ಣಿನ ಮನೆಯವರಾಗಲಿ ಮೂರ್ನಾಲ್ಕು ಅಂಶಗಳನ್ನು ಮಾತ್ರ, ಇದು ಇಷ್ಟಿದ್ರು ಪರವಾಗಿಲ್ಲ, ಇಷ್ಟಿದ್ರು ಪರವಾಗಿಲ್ಲ, ಇದು ಹೀಗಿದ್ರು ಪರವಾಗಿಲ್ಲ, ಹೀಗಿದ್ರು ಪರವಾಗಿಲ್ಲ, ಆ ಪರವಾಗಿಲ್ಲ ಅನ್ನುವ ಚಿಂತನೆ ಇದೆಯಲ್ಲ, ಅದು ಬಹಳ ಮುಕ್ತವಾಗಿ ಅವರನ್ನು ಬೇರೆ ಕಡೆ ಬೆರೆಯೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಇಲ್ಲದೆ ಹೋದರೆ ನೀವು ಸಣ್ಣ ಚೌಕಟ್ಟು ಹಾಕೋತೀರ, ಆ ಚೌಕಟ್ಟಲ್ಲಿ ಇನ್ನೊಬ್ಬರು ಬರೋಲ್ಲ, ನೀವು ಅದರಿಂದ ಆಚೆ ಹೊರಗೆ ಬರಲ್ಲ. ನಿಮ್ಮ ಮಕ್ಕಳ ಕಾಲ ಮೇಲೆ ನೀವೇ ಕಲ್ಲೆತ್ತಾಕ್ತೀರ. ಯಾಕೆಂದ್ರೆ ನಿಮ್ಮ ಮಕ್ಕಳು ನೀವು ಮದುವೆ ಮಾಡಲಿ ಅಂತ ಕಾಯ್ತಾ ಇದ್ದಾರೆ, ಅರೇಂಜ್ marriage ಒಪ್ಕೊಂಡಿದ್ದಾರೆ, ಒಪ್ಕೊಂಡು ನೀವು ಹೇಳಿದ ಹೆಣ್ಣನ್ನು ನೀವು ಹೇಳಿದ ಗಂಡನ್ನ ನೋಡ್ತಾ ಇದ್ದಾರೆ. ಹಾಗಿದ್ದ ಮೇಲೆ ನೀವು ಸ್ವಲ್ಪ ಲಿಬರಲ್ ಆಗಿರ್ಬೇಕಲ್ವಾ? ಆ ಬಗ್ಗೆ ಪೇರೆಂಟ್ಸ್ ಇವಾಗ ತುಂಬ ಮುಖ್ಯವಾಗಿ ಯೋಚನೆ ಮಾಡಬೇಕು. ಮತ್ತು ಮಕ್ಕಳು ಸಹ, ಮಕ್ಕಳನ್ನು ಪುಟ್ಟ ಮಕ್ಕಳಲ್ಲ, ಅವ್ರಿಗೇನೇನು ಗೊತ್ತಾಗಲ್ಲ ಅಂತಲ್ಲ, ಅವರು ತಂದೆ ತಾಯಿನ ಕನ್ವಿನ್ಸ್ ಮಾಡಬೇಕು. ನೀನು ಹೀಗಿರಬೇಕು ಅಂತ ಹೇಳ್ಬೇಡ, ನಂಗೆ ಇಷ್ಟಿದ್ರೂ ಪರವಾಗಿಲ್ಲ, ನೀನು ಇದನ್ನೇ ಮುಖ್ಯ ಹೇಳ್ಬೇಡ. ಮೊನ್ನೆ ಒಂದು ಹುಡುಗ ನನ್ನ ಹತ್ರ ಹೇಳ್ದ, ನಾ ಹೇಳ್ತೀನಿ ಮೇಡಮ್, ನಾನು ಕಪ್ಪಗಿದ್ದೀನಿ, ಹೆಣ್ಣು ಕಪ್ಪಗಿದ್ರೂ ಪರವಾಗಿಲ್ಲ, ನನಗೇನು ಯೋಚನೆ ಇಲ್ಲ, ನಾ ಮಾಡ್ಕೋತೀನಿ ಅಂತ. ನಮ್ಮ ಅಪ್ಪ ಅಮ್ಮನೇ ಒಪ್ಪಲ್ಲ, ಆಮೇಲೆ ಕರಿ ಮಕ್ಕಳೇ ಹುಟ್ಬಿಡ್ತಾನೆ, ಏನು ಮಾಡ. ಇವೆಲ್ಲ ಕುತ್ಸಿತವಾದ ಮನೋಭಾವ. ಆ ಕಪ್ಪು ಅನ್ನೋದು ನಿಮ್ಮ ಕಡೆಯಿಂದನೇ ಬಂದಿರುತ್ತೆ. ನಿಮ್ಮ ತಂದೆ ತಾಯಿಗಳು ನೀವೊಂಚೂರು ಬೆಳಗಿದ್ರು ನಿಮ್ಮ ಮಗ ಯಾಕೆ ಕಪ್ಪಗಾದ, ನಿಮ್ಮ ತಾಯಿನೋ ನಿಮ್ಮ ತಂದೆನೋ ಯಾರೋ ಕಪ್ಪಗಿದ್ರು, ಜೆನೆಟಿಕ್ ಆಗಿ ಬರುವಂಥದ್ದೆಲ್ಲ ಅದನ್ನ ಅರ್ಥ ಮಾಡ್ಕೋಬೇಕು ಇವರು. ಹಾಗಾಗಿ ಎಷ್ಟು ಲಿಬರಲ್ ಆಗ್ತಾರೋ ಪೇರೆಂಟ್ಸು ಅಷ್ಟಷ್ಟು ಮದುವೆಗೆ ಅನುಕೂಲ ಆಗ್ತಾ ಹೋಗುತ್ತೆ.